ಒಮ್ಮೆ ನನ್ನ ಪತಿ ವ್ಯಾಪಾರ ಸಂಬಂಧಿ ಪ್ರವಾಸಕ್ಕೆಂದು ಹೊರಗೆ ಹೋದರು. ಆ ಸಂದರ್ಭದಲ್ಲಿ ನನ್ನನ್ನು ಮನೆಯಲ್ಲಿ ಒಬ್ಬಳೇ ಬಿಟ್ಟು ಹೋಗಿದ್ದರು. ಸಾಮಾನ್ಯವಾಗಿ ಅವರು ಹೊರಗೆ ಹೋಗುವಾಗ ನನ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಈ ಬಾರಿ ಅವರ ತಮ್ಮ ವಿಕಾಸ್ ತನ್ನ ವಿದ್ಯಾಭ್ಯಾಸ ಮುಗಿಸಿ ಮನೆಗೆ ಬಂದಿದ್ದರಿಂದ ನನ್ನನ್ನು ಅವನೊಂದಿಗೆ ಮನೆಯಲ್ಲಿ ಬಿಟ್ಟು ಹೋಗಿದ್ದರು. ನಮ್ಮ ಮನೆ ಸುತ್ತಮುತ್ತ ಯಾವ ಒಂದು ಮನೆಗಳೂ ಇರಲಿಲ್ಲ. ನನ್ನ ಹೆಸರು ಕಾವೇರಿ, ಮದುವೆಯಾಗಿ ಐದು ವರ್ಷಗಳಾಗಿವೆ. ಮನೆಯಲ್ಲಿ ನಾವಿಬ್ಬರು ಮಾತ್ರ ವಾಸಿಸುತ್ತಿದ್ದೆವು ಮತ್ತು ನಮಗೆ ಇನ್ನೂ ಮಕ್ಕಳಿರಲಿಲ್ಲ. ನಮ್ಮ ಪಟ್ಟಣದ ಬೆಂಗಳೂರಿನ ಹೊರವಲಯದ ಚಿಕ್ಕ ಊರಿನಲ್ಲಿ ನಾವು ವಾಸಿಸುತ್ತಿದ್ದೇವೆ. ನಮ್ಮ ಮನೆ ಸುತ್ತಲೂ ಗದ್ದೆಗಳೇ ಇದ್ದು ನಮ್ಮ ಮನೆ ಮಾತ್ರ ಅಲ್ಲಿ ಏಕಾಂತದಲ್ಲಿತ್ತು. ಬೇರೆ ಯಾವುದೇ ಮನೆಗಳು ಹತ್ತಿರದಲ್ಲಿ ಇರಲಿಲ್ಲ. ನಮಗೆ ಮಕ್ಕಳಿಲ್ಲದಿದ್ದರೂ ನಾವು ಒಂಟಿಯಾಗಿ ವಾಸಿಸುತ್ತಿದ್ದರೂ ತುಂಬಾ ಸಂತೋಷವಾಗಿದ್ದೆವು, ಏಕೆಂದರೆ ನಮಗೆ ಯಾರ ತೊಂದರೆಯೂ ಇರಲಿಲ್ಲ. ನನ್ನ ಪತಿ ರಾಘವ್ ಪ್ರತಿದಿನ ಕೆಲಸಕ್ಕೆ ಹೋಗಿ ಒಮ್ಮೆಲೆ ರಾತ್ರಿ ಬರುತ್ತಿದ್ದರು. ನಾನು ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದೆ, ನಂತರ ಟಿವಿ ನೋಡುತ್ತಿದ್ದೆ. ಇದೇ ನನ್ನ ಪ್ರತಿನಿತ್ಯದ ದಿನಚರಿಯಾಗಿತ್ತು. ಆದರೆ ಸಂಜೆ ಆರು ಗಂಟೆಯಾದರೆ ನನ್ನ ಪತಿ ಬರುವವರೆಗೂ ನಾನು ಮನೆಯಿಂದ ಹೊರಗೆ ಹೋಗುತ್ತಿರಲಿಲ್ಲ. ಹೊರಗೆ ತುಂಬಾ ಕತ್ತಲಿರುತ್ತಿತ್ತು. ನಮ್ಮ ಮನೆ ಸುತ್ತಲೂ ಬೇರೆ ಮನೆಗಳಿಲ್ಲದ ಕಾರಣ ನಾನು ಬಾಗಿಲು ಚಿಲಕ ಹಾಕಿಕೊಂಡು ಒಳಗೆ ಇರುತ್ತಿದ್ದೆ. ಕತ್ತಲೆಂದರೆ ನನಗೆ ಸ್ವಲ್ಪ ಭಯ. ನನ್ನ ಪತಿ ಬಂದಾಗ ಪ್ರತಿದಿನ ಅವರೆಡೆಗೆ ಹೋಗಿ, ಏಕೆ ನೀವು ಬೇಗ ಬರುವುದಿಲ್ಲ? ಸಂಜೆ ಆರು ಗಂಟೆಯಾದರೆ ನನಗೆ ಇಲ್ಲಿ ಇರಲು ಭಯವಾಗುತ್ತದೆ. ನೀವು ಯಾವಾಗ ಬರುತ್ತೀರಿ ಎಂದು ಗಂಟೆಯನ್ನೇ ನೋಡಿಕೊಂಡು ಕುಳಿತಿದ್ದೇನೆ ಎಂದು ಹೇಳುತ್ತಿದ್ದೆ. ಅದಕ್ಕೆ ಅವರು, ಸರಿ, ನಾಳೆ ಖಂಡಿತ ಬೇಗ ಬರುತ್ತೇನೆ ಎಂದು ಹೇಳುತ್ತಿದ್ದರು. ಆದರೆ ಅವರ ಕೆಲಸದ ಕಾರಣದಿಂದ ತಡವಾಗಿಯೇ ಬರುತ್ತಿದ್ದರು. ನಮ್ಮ ಜೀವನ ಹೀಗೆಯೇ ನಡೆಯುತ್ತಿರುವಾಗ ಒಂದು ದಿನ ಮುಂಬೈನ ಕಾಲೇಜಿನಲ್ಲಿ ಓದುತ್ತಿದ್ದ ಅವರ ತಮ್ಮ ಕಿರಣ್ ನಮ್ಮನ್ನು ನೋಡಲು ಮನೆಗೆ ಬಂದನು. ಅವನು ಬಂದ ಮೇಲೆ ನನಗೆ ನಿಜಕ್ಕೂ ನಿರಾಳವಾಯಿತು. ಅವನು ಒಳ್ಳೆಯ ಹುಡುಗ, ನನ್ನೊಂದಿಗೆ ಚೆನ್ನಾಗಿ ಮಾತನಾಡುತ್ತಿದ್ದ, ತುಂಬಾ ಗೌರವದಿಂದ ಇರುತ್ತಿದ್ದ. ಅವನು ಬಂದ ನಂತರ ನಾನು ನನ್ನ ಪತಿಗೆ ತೊಂದರೆ ಕೊಡುತ್ತಿರಲಿಲ್ಲ. ಅವರು ತಡವಾಗಿ ಬಂದರೂ ನಾನು ಅದನ್ನು ಲೆಕ್ಕಿಸುತ್ತಿರಲಿಲ್ಲ, ಏಕೆಂದರೆ ಈಗ ನನ್ನ ಜೊತೆಗೊಬ್ಬನು ಇರುತ್ತಾನಲ್ಲ ಎಂದು ನನಗೆ ಭಯ ಕಡಿಮೆಯಾಗಿತ್ತು. ಅದೇ ರೀತಿ ಕಿರಣ್ ಮಧ್ಯಾಹ್ನದ ಊಟವನ್ನು ನನ್ನ ಪತಿಯ ಕಚೇರಿಗೆ ತಲುಪಿಸುತ್ತಿದ್ದ. ಹೀಗಾಗಿ ಅವರು ಮಧ್ಯಾಹ್ನ ಮನೆಗೆ ಬರುತ್ತಿರಲಿಲ್ಲ. ಅವನು ಕಾಲೇಜು ವಿದ್ಯಾಭ್ಯಾಸ ಮುಗಿಸಿದ ನಂತರ ಕೆಲಸ ಹುಡುಕಲು ಈ ಊರಿಗೆ ಬಂದಿದ್ದ. ಆದರೆ ಅವನ ಅಣ್ಣ, ನೀನು ಈಗಲೇ ಕೆಲಸಕ್ಕೆ ಹೋಗಬೇಡ, ಕೆಲವು ದಿನಗಳು ವಿಶ್ರಾಂತಿ ತೆಗೆದುಕೋ. ನಿನಗೆ ಹಾಸ್ಟೆಲ್ನಲ್ಲಿ ಸರಿಯಾದ ಊಟ ಸಿಕ್ಕಿರುವುದಿಲ್ಲ. ಇಲ್ಲಿ ನಿನ್ನ ಅತ್ತಿಗೆಯ ಕೈಯಿಂದ ರುಚಿಯಾದ ಅಡುಗೆ ಉಂಡು ಚೆನ್ನಾಗಿ ತಿಂದು ವಿಶ್ರಾಂತಿ ತೆಗೆದುಕೋ ಎಂದು ಹೇಳಿದ್ದರು. ಆದ್ದರಿಂದ ಅವನು ಮನೆಯಲ್ಲಿ ಇರುತ್ತಿದ್ದ. ಅವನು ದಿನವಿಡೀ ಮಲಗುತ್ತಿದ್ದನು. ಒಂದು ದಿನ ಕೆಲಸದ ವಿಷಯಕ್ಕಾಗಿ ನನ್ನ ಪತಿ ಮಂಗಳೂರಿಗೆ ಹೋಗಬೇಕಾಗಿತ್ತು. ಅವರು ಬರಲು ಮೂರು ದಿನಗಳಾಗಬಹುದೆಂದು ಹೇಳಿದ್ದರು. ಮೊದಲು ಅವರು ಹೊರಗೆ ಹೋದಾಗ ನನ್ನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಹೋಟೆಲ್ ರೂಮ್ ತೆಗೆದುಕೊಂಡು ನನ್ನನ್ನು ಅಲ್ಲಿ ಉಳಿಸಿಕೊಂಡು ಅವರು ಕೆಲಸ ಮುಗಿಸಿ ಹಿಂದಿರುಗುತ್ತಿದ್ದರು. ಆದರೆ ಈಗ ಅವರ ಕಿರಣ್ ಮನೆಯಲ್ಲಿರುವುದರಿಂದ ಅವನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಆಗುವುದಿಲ್ಲ ಎಂದು ನನ್ನನ್ನು ಅವನೊಂದಿಗೆ ಇರಲು ಹೇಳಿ ಹೋಗಿದ್ದರು.
ಅವರು ಬರಲು ಮೂರು ದಿನಗಳಾಗಬಹುದು ಎಂದು ಹೇಳಿದ್ದರು. ಆದರೆ ಅವರು ಹಿಂದಿರುಗಲು ಐದು ದಿನಗಳು ತೆಗೆದುಕೊಂಡರು. ಪರವಾಗಿಲ್ಲ, ನನಗೆ ಈಗ ಯಾವ ಭಯವೂ ಇರಲಿಲ್ಲ. ಇಲ್ಲಿ ನನ್ನೊಂದಿಗೆ ಕಿರಣ್ ಇರುತ್ತಿದ್ದ. ಇವನು ಎಲ್ಲಿಯೂ ಹೊರಗೆ ಹೋಗುತ್ತಿರಲಿಲ್ಲ. ಮನೆಯಲ್ಲಿ ಮಲಗಿ ಊಟ ಮಾಡಿ ನನ್ನೊಂದಿಗೆ ಸ್ವಲ್ಪ ಸಮಯ ಮಾತನಾಡುತ್ತಿದ್ದ, ಮೊಬೈಲ್ ನೋಡುತ್ತಿದ್ದ ಅಷ್ಟೇ. ಇದೇ ಅವನ ದಿನಚರಿಯಾಗಿತ್ತು. ಇಲ್ಲವೇ ದಿನವಿಡೀ ಲ್ಯಾಪ್ ಟಾಪ್ ನೋಡುತ್ತಾ ಇರುತ್ತಿದ್ದ. ಬೇರೇನು ಮಾಡಲು ಅವನಿಂದ ಸಾಧ್ಯ? ನನ್ನ ಪತಿ ಐದು ದಿನಗಳ ನಂತರ ಮನೆಗೆ ಮರಳಿದರು. ನಂತರ ನನ್ನ ಬಳಿ ಮಂಗಳೂರಿನ ಕೆಲಸದ ವಿಷಯಗಳನ್ನು ಹೇಳಿ ಸಂತೋಷಪಟ್ಟರು. ಅವರು ಮನೆಗೆ ಬಂದ ಎರಡು ದಿನಗಳ ನಂತರ ನನಗೆ ದೇಹ ತುಂಬಾ ಸುಸ್ತಾದಂತೆ ಅನಿಸಿತು. ಏನಾಯಿತೆಂದು ಅರ್ಥವಾಗಲಿಲ್ಲ. ಈ ರೀತಿ ನನಗೆ ಎಂದಿಗೂ ಆಗಿರಲಿಲ್ಲ. ಸರಿ, ನಾನು ಸರಿಯಾಗಿ ಊಟ ಮಾಡದ ಕಾರಣ ಇರಬಹುದು, ಅದರಿಂದ ಹೀಗಾಗಿದೆ ಎಂದು ಸುಮ್ಮನಾದೆ. ಆದರೆ ಒಂದು ಒಂದೂವರೆ ತಿಂಗಳಿನಿಂದ ನನಗೆ ಪದೇ ಪದೇ ಹೀಗೆ ದೇಹ ಸರಿಯಿಲ್ಲವೆಂದು ಅನಿಸುತ್ತಿತ್ತು. ಆಗ ನನ್ನ ಪತಿ, ಏಕೆ ನೀನು ಸರಿಯಾಗಿ ಊಟ ಮಾಡುತ್ತಿಲ್ಲ? ಸರಿಯಾಗಿ ಸಮಯಕ್ಕೆ ಊಟ ತಿಂಡಿ ಮಾಡದೇ ಇರುವುದರಿಂದಲೇ ನಿನಗೆ ಹೀಗಾಗಿದೆ ಎಂದು ಬೈದರು. ನಾನು ಹೆಚ್ಚು ದೇವರನ್ನು ಪೂಜಿಸುವುದರಿಂದ ಆಗಾಗ್ಗೆ ಉಪವಾಸ ಮಾಡುತ್ತಿದ್ದೆ. ಬಹುಶಃ ಅದರಿಂದಲೇ ಹೀಗಿರಬಹುದೆಂದು ನಾನು ಅಂದುಕೊಂಡಿದ್ದೆ. ಆದರೆ ಎರಡು ತಿಂಗಳ ನಂತರ ನನಗೆ ವಾಂತಿಯಾಗಲು ಶುರುವಾಯಿತು. ನನಗೆ ಏನೂ ಅರ್ಥವಾಗಲಿಲ್ಲ. ಆದ್ದರಿಂದ ಅವರು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ನಮಗೆ ಅನಿರೀಕ್ಷಿತ ವಿಷಯವನ್ನು ವೈದ್ಯರು ಹೇಳಿದರು. ಅದನ್ನು ಕೇಳಿ ನನಗೆ ಮತ್ತಷ್ಟು ತಲೆ ಸುತ್ತು ಶುರುವಾಯಿತು. ಎದೆಬಡಿತ ಜೋರಾಯಿತು. ವೈದ್ಯರು ನೀವು ಗರ್ಭಿಣಿಯಾಗಿದ್ದೀರಿ ಎಂದು ಹೇಳಿದರು. ಅದನ್ನು ಕೇಳಿ ನನಗೆ ಭಯವಾಯಿತು. ಆದರೆ ನನ್ನ ಮುಖವನ್ನು ನೋಡಿ ಅವರಿಗೆ ಸ್ವಲ್ಪ ಆತಂಕವಿತ್ತು. ಏಕೆಂದರೆ ಕಳೆದ ಮೂರು ತಿಂಗಳಿಂದ ನಾವಿಬ್ಬರೂ ಹಾಸಿಗೆ ಹಂಚಿಕೊಂಡಿರಲಿಲ್ಲ. ನಾನು ದೇವರು, ದೇವಸ್ಥಾನ ಎಂದು ಉಪವಾಸ ಇರುತ್ತಿದ್ದೆ. ಅವರು ಪ್ರತಿದಿನ ಕೆಲಸದಿಂದ ತಡವಾಗಿ ಬರುತ್ತಿದ್ದರು. ತುಂಬಾ ದಿನಗಳಿಂದ ಮಕ್ಕಳು ಇಲ್ಲದ ಕಾರಣ ನಮಗೆ ಅದರಲ್ಲಿ ಆಸಕ್ತಿಯೇ ಇರಲಿಲ್ಲ. ಹೀಗಿರುವಾಗ ಈ ವಿಷಯ ಹೇಗೆ ನಡೆದಿರಬಹುದು? ಅದಕ್ಕೆ ಅವಕಾಶವೇ ಇರಲಿಲ್ಲ. ಆದ್ದರಿಂದ ವೈದ್ಯರು ಹೀಗೆ ಹೇಳಿದಾಗ ನನಗೆ ಅದರಲ್ಲಿ ನಂಬಿಕೆಯೇ ಇರಲಿಲ್ಲ. ನಾನು ತುಂಬಾ ದಿನಗಳಿಂದ ಗರ್ಭಿಣಿಯಾಗುತ್ತಿರಲಿಲ್ಲ. ಇದರಿಂದ ನನ್ನ ಪತಿಗೆ ಈ ವಿಷಯ ಕೇಳಿದ ಕೂಡಲೇ ತುಂಬಾ ಸಂತೋಷವಾಯಿತು. ಆದರೆ ನನಗೆ ಹಾಗಾಗಲಿಲ್ಲ. ಏಕೆಂದರೆ ಇದಕ್ಕೆ ನನ್ನ ಪತಿ ಕಾರಣನಲ್ಲ ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು. ಹಾಗಾದರೆ ಇದಕ್ಕೆ ಯಾರು ಕಾರಣ? ಅದು ನನಗೂ ಗೊತ್ತಿಲ್ಲ. ನನಗೆ ತುಂಬಾ ಭಯ ಮತ್ತು ಆತಂಕವಿತ್ತು. ಆದರೆ ನನ್ನ ಪತಿ ಏನನ್ನೂ ಮಾತನಾಡದೆ ನನ್ನನ್ನು ಪ್ರೀತಿಯಿಂದ ಮನೆಗೆ ಕರೆದುಕೊಂಡು ಹೋದರು. ನನಗೆ ಮನಸ್ಸಿನಲ್ಲಿ ಒಂದೇ ಅನುಮಾನವಿತ್ತು. ಆದ್ದರಿಂದ ನಾನು ನನ್ನ ಪತಿಯ ಮುಖವನ್ನು ನೋಡುತ್ತಲೇ ಇದ್ದೆ. ಅವರಿಗೆ ಈ ವಿಷಯ ಗೊತ್ತಿದೆಯೋ ಇಲ್ಲವೋ? ಅವರು ನನ್ನನ್ನು ಮುಟ್ಟದೆ ನಾನು ಗರ್ಭಿಣಿಯಾಗಿದ್ದೇನೆ. ಹೀಗಿರುವಾಗ ಅವರಿಗೆ ಎಲ್ಲವೂ ಗೊತ್ತಿದ್ದು ಗೊತ್ತಿಲ್ಲದವರಂತೆ ನಟಿಸುತ್ತಿದ್ದಾರೆಯೇ? ಅಥವಾ ನಿಜವಾಗಿಯೂ ಇದಕ್ಕೆ ಅವರೇ ಕಾರಣನಿರಬಹುದೇ? ಹೀಗೆ ನನ್ನ ಪತಿಯ ಮೇಲೆ ನನಗೆ ಅನುಮಾನ ಬಂದಿತು. ಅದು ಹೇಗೆ ನನಗೆ ಗೊತ್ತಿಲ್ಲದೆ ಈ ರೀತಿ ನಡೆದಿದೆ? ನಾನು ಮಲಗಿದ ನಂತರ ಏನಾದರೂ ಮಾಡಿದ್ದಾರೆ?
ಈ ರೀತಿ ಹಲವಾರು ಗೊಂದಲಗಳೊಂದಿಗೆ ನಾವು ಮನೆ ತಲುಪಿದೆವು. ಆದರೆ ಮನೆಗೆ ಬಂದ ನಂತರ ನನ್ನ ಪತಿಯ ಮುಖದಲ್ಲಿ ಆಸ್ಪತ್ರೆಯಲ್ಲಿದ್ದಷ್ಟು ಸಂತೋಷ ಇರಲಿಲ್ಲ. ಆಗಲೇ ನನಗೆ ಅರ್ಥವಾಯಿತು, ಹಾಗಾದರೆ ನಾನು ಗರ್ಭಿಣಿಯಾಗಲು ಇವರು ಕಾರಣರಲ್ಲ, ಬೇರೆ ಏನೋ ನಡೆದಿದೆ ಎಂದು. ತಕ್ಷಣವೇ ಅವರು ಕಚೇರಿಗೆ ಹೊರಟು ಹೋದರು. ಯಾವಾಗಲೂ ನನ್ನ ಹತ್ತಿರ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋಗುವವರು ಇಂದು ಹೇಳದೆ ಹೊರಟು ಹೋದರು. ಮರುದಿನ ಬೆಳಗ್ಗೆಯೇ ಮನೆಯ ಹೊರಗೆ ಒಂದು ವ್ಯಾನ್ ಬಂತು. ಏನಾಯಿತೆಂದು ನೋಡಿದರೆ ಅದರಿಂದ ಇಬ್ಬರು ಇಳಿದು ಮನೆ ಒಳಗೆ ಬಂದರು. ಅವರು ಮನೆಯಲ್ಲಿ ಇದ್ದ ವಸ್ತುಗಳನ್ನೆಲ್ಲ ಆ ವ್ಯಾನ್ನಲ್ಲಿ ತುಂಬಲು ಶುರು ಮಾಡಿದರು. ನನಗೆ ಏನಾಗುತ್ತಿದೆ ಎಂದು ಏನೂ ಅರ್ಥವಾಗಲಿಲ್ಲ. ನಾವು ಅವರನ್ನು ಕೇಳಿದರೆ ಅವರು ಯಾವುದೇ ಉತ್ತರ ಕೊಡದೆ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಆಗ ಪತಿಯ ತಮ್ಮ ಕೂಡ ಅದನ್ನು ನೋಡಿ ತಬ್ಬಿಬ್ಬಾಗಿ ನಿಂತಿದ್ದ. ನಾನು ತಕ್ಷಣ ನನ್ನ ಪತಿಯ ಹತ್ತಿರ ಹೋಗಿ ಏಕೆ ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೋಗುತ್ತಿದ್ದಾರೆ ಎಂದು ಕೇಳಿದೆ. ಅವರು ನನ್ನ ಮುಖವನ್ನು ನೋಡಿ, ನಾವು ಈ ಮನೆಯನ್ನು ಖಾಲಿ ಮಾಡಿ ಬೇರೆ ಕಡೆ ಹೋಗುತ್ತಿದ್ದೇವೆ ಎಂದು ಹೇಳಿದರು. ಅದನ್ನು ಕೇಳಿ ನನಗೆ ಶಾಕ್ ಆಯಿತು. ಏಕೆ? ನನಗೆ ಏನೂ ಹೇಳಲಿಲ್ಲ. ನೀವು ಮೊದಲು ಹೇಳಿದ್ದರೆ ನಾನೇ ಎಲ್ಲವನ್ನೂ ಸಿದ್ಧಪಡಿಸುತ್ತಿದ್ದೇನಲ್ಲ. ಅಲ್ಲದೆ ಇದ್ದಕ್ಕಿದ್ದಂತೆ ಈ ಮನೆಯನ್ನು ಖಾಲಿ ಮಾಡಿ ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಕೇಳಿದೆ. ಅದಕ್ಕೆ ಅವರು ನನಗೆ ಈ ಮನೆಯಲ್ಲಿ ಇರಲು ಇಷ್ಟವಾಗುತ್ತಿಲ್ಲ, ಆದ್ದರಿಂದ ನಾನು ಬೇರೆ ಮನೆ ನೋಡಿದ್ದೇನೆ, ಅಲ್ಲಿಗೆ ಹೋಗೋಣ ಎಂದು ಹೇಳಿದರು. ನಾನು ಏನೂ ಮಾತನಾಡದೆ ನಮ್ಮ ವಸ್ತುಗಳನ್ನು ತೆಗೆದುಕೊಂಡು ಬೇರೆ ಮನೆಗೆ ಹೊರಟೆವು. ಆ ಮನೆ ಅವರ ಕಚೇರಿ ಹತ್ತಿರದ ಬೀದಿಯಲ್ಲಿತ್ತು. ಹತ್ತಿರದಲ್ಲಿ ನಮ್ಮ ಸಂಬಂಧಿಕರ ಮನೆಯೂ ಸಹ ಇದ್ದಿತು. ಆ ಏರಿಯಾ ಸಾಕಷ್ಟು ಮನೆಗಳಿರುವ ಪ್ರದೇಶವಾಗಿತ್ತು. ಯಾರದೂ ತೊಂದರೆ ಇರಬಾರದು, ಮುಖ್ಯವಾಗಿ ಸಂಬಂಧಿಕರ ತೊಂದರೆ ಇರಬಾರದು ಎಂದು ಹೇಳಿ ನಾವು ಇಬ್ಬರೇ ಮನೆಯನ್ನು ತೆಗೆದುಕೊಂಡು ಅಲ್ಲಿದ್ದೆವು. ಆದರೆ ಈಗ ಎಲ್ಲರೂ ಇರುವ ಸ್ಥಳಕ್ಕೆ ಬಂದು ಇರಬೇಕಾಯಿತು. ಆದರೆ ಇದಕ್ಕೆ ಏನು ಕಾರಣವೆಂದು ನನಗೆ ಪೂರ್ಣವಾಗಿ ತಿಳಿದಿರಲಿಲ್ಲ. ನನ್ನ ಪತಿ ತಮ್ಮ ಕಿರಣ್ನನ್ನು ಊರಿಗೆ ಕಳುಹಿಸಿದರು. ಈಗ ನಾವು ನೋಡಿರುವ ಮನೆ ತುಂಬಾ ಚಿಕ್ಕದಾಗಿದೆ, ಆದ್ದರಿಂದ ನೀನು ಇಲ್ಲಿ ಇರಬೇಡ, ನಿನಗೆ ಹೊಂದಾಣಿಕೆಯಾಗುವುದಿಲ್ಲ, ನೀನು ಊರಿಗೆ ಹೋಗುವೆ ಎಂದು ಅವನಿಗೆ ಹೇಳಿದರು. ಅವನು ಏನನ್ನೂ ಹೇಳದೆ ಊರಿಗೆ ಹೊರಟು ಹೋದ. ಹೀಗೆ ಒಂದು ವಾರ ಏನೂ ಅರ್ಥವಾಗದಂತೆ ಕಳೆದು ಹೋಯಿತು. ನನ್ನ ಪತಿ ತುಂಬಾ ಶಾಂತವಾಗಿದ್ದರು. ಆದರೆ ಈಗ ಅವರ ಕಚೇರಿ ಹತ್ತಿರವಿರುವುದರಿಂದ ದಿನಕ್ಕೆ ನಾಲ್ಕು ಬಾರಿ ಮನೆಗೆ ಬಂದು ಹೋಗುತ್ತಿದ್ದರು. ಒಂದು ವಾರ ಕಳೆದು ನನ್ನ ವಾಟ್ಸಾಪ್ಗೆ ಒಂದು ವಿಡಿಯೋ ಹರಿದು ಬಂತು. ಅದರಲ್ಲಿ ನಾನು ಮನೆಯೊಳಗೆ ಮಲಗಿದಂತೆ ಇತ್ತು. ಆ ವಿಡಿಯೋ ನೋಡಿದ ತಕ್ಷಣ ನಾನು ಭಯಂಕರವಾಗಿ ಆಘಾತಕ್ಕೊಳಗಾದೆ. ವಿಡಿಯೋವನ್ನು ಮತ್ತಷ್ಟು ನೋಡಿದಾಗ ಯಾರೋ ಒಬ್ಬ ನನ್ನೊಂದಿಗೆ ಅಸಭ್ಯವಾಗಿ ವರ್ತಿಸಿದಂತೆ ಇತ್ತು. ಅದನ್ನು ನೋಡಿದ ಕೂಡಲೇ ನನಗೆ ಏನೂ ಅರ್ಥವಾಗಲಿಲ್ಲ, ತಲೆ ತಿರುಗಲು ಶುರುವಾಯಿತು. ಹಾಗಾದರೆ ನಾನು ಮನೆಯಲ್ಲಿ ಮಲಗಿದಾಗ ನನಗೆ ಮಾತ್ರೆ ಕೊಟ್ಟು ಯಾರೋ ಹೀಗೆ ಮಾಡಿದ್ದಾರೆ. ಯಾರು ಮಾಡಿರಬಹುದು?
ಆ ವಿಡಿಯೋದಲ್ಲಿ ತನ್ನ ಮುಖವನ್ನು ಮರೆ ಮಾಡಿದ್ದರು. ಆದ್ದರಿಂದ ನನಗೆ ಅವನ ಮುಖ ಸರಿಯಾಗಿ ಕಾಣಲಿಲ್ಲ. ಆಗ ನನಗೆ ನೆನಪಾಯಿತು, ನನ್ನ ಪತಿ ಮನೆಯಲ್ಲಿ ಇಲ್ಲದಿದ್ದಾಗ ನನ್ನೊಂದಿಗೆ ಇದ್ದಿದ್ದು ಕಿರಣ್. ಆದರೆ ಅವನು ತುಂಬಾ ಒಳ್ಳೆಯ ಮತ್ತು ಸಭ್ಯಸ್ಥ ಹುಡುಗನಲ್ಲವೇ? ಅವನು ಹೀಗೆ ಮಾಡಿರಲು ಹೇಗೆ ಸಾಧ್ಯ? ಆದರೂ ಅವನ ಮೇಲೆ ಈಗ ನನಗೆ ಅನುಮಾನ ಶುರುವಾಯಿತು. ಏಕೆಂದರೆ ನನ್ನ ಪತಿ ಊರಿಗೆ ಹೋಗಿದ್ದರು. ಆ ಒಂದು ವಾರ ನಾನು ತುಂಬಾ ಮಲಗುತ್ತಿದ್ದೆ. ಹಗಲಿನ ವೇಳೆಯಲ್ಲೆಲ್ಲ ಮಲಗುತ್ತಿದ್ದೆ. ಅದು ಏಕೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ಹೀಗೆ ಯೋಚಿಸುತ್ತಿದ್ದ ಸಮಯದಲ್ಲಿ ನನಗೆ ಒಂದು ಫೋನ್ ಕರೆ ಬಂತು. ಆ ಫೋನ್ನಲ್ಲಿ ಮಾತನಾಡಿದವನು ಬೇರೆ ಯಾರೂ ಅಲ್ಲ, ನನ್ನ ಪತಿಯ ತಮ್ಮ ಕಿರಣ್. ಅವನು ನನ್ನನ್ನು ಅತ್ತಿಗೆ ವಿಡಿಯೋ ಚೆನ್ನಾಗಿದೆಯಾ, ಪೂರ್ತಿಯಾಗಿ ನೋಡಿದ್ರಾ ಎಂದು ಕೇಳುತ್ತಿದ್ದ. ಅವನ ಧೈರ್ಯ ನೋಡಿ, ಏನಪ್ಪಾ, ಒಳ್ಳೆಯವನಂತೆ ಇದ್ದು ನೀನೇ ಹೀಗೆ ಮಾಡಿದ್ದು ಸರೀನಾ? ನಾನು ಮತ್ತು ನಿನ್ನ ಅಣ್ಣ ನಿನ್ನನ್ನು ಎಷ್ಟು ನಂಬಿದ್ದೆವು. ಅವರು ಇಲ್ಲದ ಸಮಯದಲ್ಲಿ ನನಗೆ ಹೀಗೆ ಮಾಡಿದ್ದೀಯಾ? ಈಗ ನಾನು ಗರ್ಭಿಣಿಯಾಗಿದ್ದೇನೆ, ಅದು ನಿನಗೆ ಗೊತ್ತಿದೆಯಾ? ಅದು ನಿನಗೆ ಗೊತ್ತಿದೆಯಾ ಎಂದು ಕೇಳಿದೆ. ಇದನ್ನು ಕೇಳಿದ ಕೂಡಲೇ ಅವನು ಸ್ವಲ್ಪವೂ ಆಘಾತಕ್ಕೊಳಗಾಗಲಿಲ್ಲ ಅಥವಾ ವಿಷಾದ ಪಡಲಿಲ್ಲ. ನಾನು ಅವನನ್ನು ಮನಬಂದಂತೆ ಬೈದೆ. ನನ್ನ ಗಂಡ ಬರಲಿ, ನೀನು ಮಾಡಿದ್ದನ್ನು ನಾನು ಖಂಡಿತ ಅವರಿಗೆ ಹೇಳುತ್ತೇನೆ ಎಂದು ಬೆದರಿಕೆ ಹಾಕಿದೆ. ಆದರೆ ಅವನು ಅದಕ್ಕೆಲ್ಲ ಚಿಂತಿಸಲಿಲ್ಲ. ನೀವು ಈ ವಿಷಯವನ್ನು ಹೇಳಿದರೆ ಅವರು ಖಂಡಿತ ಬದುಕಿರಲ್ಲ, ಇದು ನಿಮಗೆ ಬೇಕಾ ಎಂದು ಕೇಳಿ ನನ್ನನ್ನು ಬೆದರಿಸಿದ. ಸರಿ, ಅದಿರಲಿ, ವಿಡಿಯೋ ಏಕೆ ತೆಗೆದಿಟ್ಟಿದ್ದೀಯಾ ಎಂದು ಅವನನ್ನು ಕೇಳಿದೆ. ಅದಕ್ಕೆ ಅವನು, ಅದು ತುರ್ತು ಪರಿಸ್ಥಿತಿಯಲ್ಲಿ ದೊಡ್ಡ ಸಹಾಯ ಮಾಡುತ್ತದೆ ಎಂದು ವಿಡಿಯೋ ತೆಗೆದಿಟ್ಟಿದ್ದೇನೆ. ಈಗ ಅಣ್ಣ ಬೆಳಗ್ಗೆ ಕೆಲಸಕ್ಕೆ ಕಚೇರಿಗೆ ಹೋಗಿದ್ದಾನೆ, ನೀವು ಫ್ರೀಯಾಗಿದ್ದೀರಲ್ಲ, ಯಾವಾಗ ಹೋಗುತ್ತಾನೆ ಎಂದು ಫೋನ್ ಮಾಡಿ ಹೇಳಿ. ಆ ಸಮಯದಲ್ಲಿ ನಾನು ಮನೆಗೆ ಬರುತ್ತೇನೆ ಎಂದು ಅವನು ಹೇಳಿದ. ನಾನು ಕೋಪದಿಂದ ಅವನನ್ನು ಮನಬಂದಂತೆ ಬೈದೆ. ನೀನು ನನಗೆ ದ್ರೋಹ ಮಾಡಿದ್ದು ಸಾಲದೆಂದು ಇನ್ನೂ ಈ ಕೆಲಸ ಮಾಡಬೇಕು ಎಂದುಕೊಂಡಿದ್ದೀಯಾ? ನಾನು ನಿನ್ನನ್ನು ಬಿಡುವುದಿಲ್ಲ ಎಂದು ಬೈದೆ. ತಕ್ಷಣವೇ ಅವನು ಫೋನ್ ಇಟ್ಟುಬಿಟ್ಟನು. ಒಂದು ವಾರ ಕಳೆದು ನನ್ನ ಪತಿ ಮತ್ತೆ ಕೆಲಸದ ಮೇಲೆ ಊರಿಗೆ ಹೋಗುತ್ತೇನೆ ಎಂದು ಹೊರಟರು. ಅವರು ಊರಿಗೆ ಹೋಗುತ್ತೇನೆ ಎಂದು ಹೇಳಿದರೆ ಸಾಕು, ನನ್ನ ಮನಸ್ಸಿನಲ್ಲಿ ಭಯ ಶುರುವಾಗುತ್ತಿತ್ತು. ಈಗಾಗಲೇ ಅವರು ಹೊರಗೆ ಹೋದ ಕಾರಣವೇ ನನಗೆ ಹೀಗಾಗಿದೆ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ನಡೆಯಬಹುದೆಂದು ಮನಸ್ಸಿನಲ್ಲಿ ಭಯಂಕರವಾದ ಭಯವಿತ್ತು. ಅವರು ಹೋದ ಎರಡು ದಿನಗಳ ನಂತರ ಮಧ್ಯಾಹ್ನದ ಸಮಯದಲ್ಲಿ ಯಾರೋ ಬಾಗಿಲು ತಟ್ಟಿದರು. ಆಗ ಬಾಗಿಲು ತೆರೆದು ನೋಡಿದಾಗ ನನ್ನ ಪತಿಯ ತಮ್ಮ ಹೊರಗೆ ನಿಂತಿದ್ದ. ಅವನನ್ನು ನೋಡಿದ ತಕ್ಷಣ ನನಗೆ ಒಂದು ಕಡೆ ಆತಂಕವಾದರೂ ಇನ್ನೊಂದು ಕಡೆ ಕೋಪ ಬಂತು. ಆದರೆ ಅವನು ಕೈಯಲ್ಲಿ ಫೋನ್ ತೆಗೆದುಕೊಂಡು ಅದರಲ್ಲಿ ನನ್ನ ವಿಡಿಯೋವನ್ನು ನನಗೆ ತೋರಿಸುತ್ತಿದ್ದ. ಅದನ್ನು ನೋಡಿದ ತಕ್ಷಣ ನನಗೆ ಭಯವಾಯಿತು. ಹೇ, ನೀನು ಮೊದಲು ಅದನ್ನು ತೆಗೆದು ಹಾಕು ಏ ಎಂದು ನಾನು ಅವನನ್ನು ಬೇಡಿಕೊಂಡೆ. ಆದರೆ ಆ ವಿಡಿಯೋವನ್ನು ಅಳಿಸಲು ಸಾಧ್ಯವಿಲ್ಲ ಎಂದು ಹೇಳಿದನು. ನಾನು ಈ ವಿಡಿಯೋವನ್ನು ಅಳಿಸಬೇಕಾದರೆ ನೀನು ಇಂದು ನನಗೆ ಸಹಕರಿಸಬೇಕು ಎಂದು ನನ್ನನ್ನು ಕೇಳಿದ.
ನಾನು ಕೋಪದಿಂದ ನನ್ನ ಆರು ನಂಬರ್ ಚಪ್ಪಲಿ ಹರಿಯುತ್ತವೆ ಎಂದು ಅವನನ್ನು ತುಂಬಾ ಕೋಪದಿಂದ ಬೈಯುತ್ತಿದ್ದೆ. ಆದರೆ ಅವನು ನನ್ನನ್ನು ಮನೆಯೊಳಗೆ ತಳ್ಳಿ ಬಾಗಿಲಿಗೆ ಚಿಲಕ ಹಾಕಿದನು. ನಾನು ಆಘಾತದಲ್ಲಿ ಅವನನ್ನು ತುಂಬಾ ಹೊಡೆಯಲು ಶುರು ಮಾಡಿದೆ. ಸ್ವಲ್ಪ ಸಮಯದಲ್ಲೇ ಯಾರೋ ಬಾಗಿಲನ್ನು ಹೊರಗಿಂದ ತುಂಬಾ ಜೋರಾಗಿ ತಟ್ಟಲು ಶುರು ಮಾಡಿದರು. ಆಗ ಬಾಗಿಲು ತೆರೆದು ನೋಡಿದರೆ ನನ್ನ ಪತಿ ಹೊರಗೆ ನಿಂತಿದ್ದರು. ನಾನು ಅವರನ್ನು ನೋಡಿದಾಗ ಮತ್ತಷ್ಟು ಭಯಂಕರವಾಗಿ ಆಘಾತಕ್ಕೊಳಗಾದೆ. ಆದರೆ ಅವರು ವೇಗವಾಗಿ ಬಂದು ತಮ್ಮ ತಮ್ಮನನ್ನು ಹಾಕಿ ಹೊಡೆಯಲು ಶುರು ಮಾಡಿದರು. ಏನ್ಲಾ, ನಿನ್ನನ್ನು ನಂಬಿ ನನ್ನ ಮನೆ ಒಳಗೆ ಬಿಟ್ಟರೆ ನೀನು ಹೀಗೆ ಮಾಡುತ್ತೀಯಾ ಎಂದು ಹೇಳಿ ಅವನನ್ನು ತುಂಬಾ ಹೊಡೆಯಲು ಶುರು ಮಾಡಿದರು. ಇಂದಿನಿಂದ ನೀನು ನನ್ನ ಮುಖ ನೋಡಬಾರದು, ನನ್ನ ಮನೆ ಕಡೆಗೆ ಬರಬಾರದು, ನೀನು ನನಗೆ ತಮ್ಮನೇ ಅಲ್ಲ ಎಂದು ಹೇಳಿ ಅವನನ್ನು ಅಲ್ಲಿಂದ ಓಡಿಸಿದರು. ನಾನು ಆತಂಕದಲ್ಲಿ ಅಲ್ಲಿಯೇ ಕುಳಿತು ತುಂಬಾ ಭಯಂಕರವಾಗಿ ಅಳುತ್ತಿದ್ದೆ. ಆಗ ಅವರು ನಡೆದ ಸತ್ಯವನ್ನು ಹೇಳಿದರು. ನಾನು ಗರ್ಭಿಣಿಯಾಗಲು ನಿಜವಾಗಿಯೂ ಅವರ ತಮ್ಮನೇ ಕಾರಣ. ಈ ವಿಷಯ ವೈದ್ಯರು ಹೇಳಿದ ದಿನವೇ ಅವರಿಗೆ ತಿಳಿದಿತ್ತು. ಅದಕ್ಕಾಗಿಯೇ ಅವರು ಆ ಮನೆಯನ್ನು ಖಾಲಿ ಮಾಡಿ ಹೊಸ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಇಲ್ಲಿಗೆ ಬಂದಿದ್ದರು. ಆ ಸಮಯದಲ್ಲಿ ಅವರು ನಾನೇ ಏನೋ ತಪ್ಪು ಮಾಡುತ್ತಿದ್ದೆ ಎಂದು ಭಾವಿಸಿ ನನ್ನನ್ನು ಬೇರೆ ಮನೆಗೆ ಕರೆದುಕೊಂಡು ಹೋಗಿದ್ದರು. ಅದೇ ಕಾರಣದಿಂದ ಅವರು ಕಚೇರಿಯಿಂದ ದಿನಕ್ಕೆ ನಾಲ್ಕು ಬಾರಿ ಬಂದು ನನ್ನನ್ನು ನೋಡಿಕೊಂಡು ಹೋಗುತ್ತಿದ್ದರು. ಆದರೆ ನಾನು ಯಾವುದೇ ತಪ್ಪು ಮಾಡಿಲ್ಲವೆಂದು ಅವರಿಗೆ ತಿಳಿದಾಗ ಹೊರ ಊರಿಗೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಹೇಳಿ ಈ ವಿಷಯವನ್ನು ಅವರ ತಮ್ಮನಿಗೂ ಫೋನ್ ಮಾಡಿ ಹೇಳಿದ್ದರು. ಆದರೆ ಅವರು ಹೊರ ಊರಿಗೆ ಎಲ್ಲಿಗೂ ಹೋಗದೆ ನಮ್ಮ ಮನೆಯ ಹತ್ತಿರವಿರುವ ಸಂಬಂಧಿಕರ ಮನೆಯಲ್ಲಿ ಕುಳಿತುಕೊಂಡು ಏನಾಗುತ್ತದೆ ಎಂದು ನೋಡುತ್ತಾ ಇದ್ದರು. ಅವರು ಅಂದುಕೊಂಡಂತೆ ಅವರ ತಮ್ಮ ಸರಿಯಾಗಿ ಬಂದು ಸಿಕ್ಕಿಹಾಕಿಕೊಂಡನು. ಈ ವಿಷಯಗಳನ್ನೆಲ್ಲ ನನ್ನ ಪತಿ ನನಗೆ ಹೇಳಿದರು. ಅದೇ ರೀತಿ ನೀನೇ ತಪ್ಪು ಮಾಡಿದ್ದೀಯಾ ಎಂದು ಅಂದುಕೊಂಡೆ. ನಿನ್ನ ಮೇಲೆ ಅನುಮಾನಪಟ್ಟೆ, ಅದಕ್ಕೆ ನನ್ನನ್ನು ಕ್ಷಮಿಸು ಎಂದು ನನ್ನ ಬಳಿ ಕ್ಷಮೆ ಕೇಳಿದರು. ನಂತರ ನಮಗಿಬ್ಬರಿಗೂ ಮಕ್ಕಳಿಲ್ಲದಿದ್ದರಿಂದ ಆ ಮಗುವನ್ನು ನಾವು ಇಬ್ಬರೂ ಸೇರಿ ಸಂತೋಷದಿಂದ ಬೆಳೆಸಲು ಶುರು ಮಾಡಿದೆವು. ನನ್ನ ಪತಿ ರಾಧವ್ ಅವರು ನನಗೆ ಎಲ್ಲವನ್ನೂ ವಿವರಿಸಿದ ನಂತರ ನನ್ನ ಮನಸ್ಸು ಮತ್ತು ಹೃದಯ ಎರಡೂ ಶಾಂತವಾಗಿದ್ದವು. ನಾನು ಅನುಮಾನಪಟ್ಟಿದ್ದಕ್ಕೆ ಕ್ಷಮೆಯನ್ನು ಕೇಳಿದಾಗ ನನ್ನ ಕಣ್ಣುಗಳು ತುಂಬಿ ಬಂದವು. ಕಷ್ಟದ ಸಮಯದಲ್ಲಿ ನನ್ನ ಪತಿ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದರು ಎಂಬುದನ್ನು ನೆನಪಿಸಿಕೊಂಡು ನನಗೆ ಅವರ ಬಗ್ಗೆ ಇನ್ನೂ ಹೆಚ್ಚು ಗೌರವ ಮೂಡಿತು. ಅವರು ನನ್ನ ಮೇಲೆ ಅನುಮಾನಪಟ್ಟರೂ ನನ್ನನ್ನು ದೂರ ಮಾಡಲಿಲ್ಲ, ಬದಲಾಗಿ ಸತ್ಯವನ್ನು ಕಂಡುಕೊಳ್ಳಲು ಕಾದು ಆ ನಂತರ ನನ್ನನ್ನು ಪ್ರೀತಿಸಲು ಮತ್ತು ರಕ್ಷಿಸಲು ನಿಂತರು. ನಾವು ಪರಸ್ಪರ ಕ್ಷಮೆ ಕೇಳಿದ ನಂತರ ನಮ್ಮ ನಡುವಿನ ಆತಂಕದ ಗೋಡೆಗಳು ಸಂಪೂರ್ಣವಾಗಿ ಕರಗಿ ಹೋದವು. ಹೊಸ ಮನೆಯ ವಾತಾವರಣ, ಪಕ್ಕದಲ್ಲಿದ್ದ ಸಂಬಂಧಿಕರ ಒಡನಾಟ ಮತ್ತು ರಾಧವ್ ಅವರು ಹೆಚ್ಚು ಸಮಯ ಮನೆಯಲ್ಲಿ ಇರುವುದರಿಂದ ನನಗೆ ಹೊಸ ಜೀವನ ಸಿಕ್ಕಿದಂತಾಗಿತ್ತು. ನಾವು ಮಗುವಿನ ನಿರೀಕ್ಷೆಯಲ್ಲಿರುವ ವಿಷಯವನ್ನು ನಮ್ಮ ಸಂಬಂಧಿಕರಿಗೆ ತಿಳಿಸಿದಾಗ ಅವರು ನಮ್ಮನ್ನು ಆನಂದದಿಂದ ಸ್ವಾಗತಿಸಿದರು. ಆ ಮಗು ನಮಗೆ ದೇವರ ಆಶೀರ್ವಾದ ಎಂದು ಎಲ್ಲರೂ ಹೇಳಿದರು.